Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ರಾಜಾರಾಣಿ ಸೀಸನ್ 1ರಿಂದ ರಾಜಾರಾಣಿ ಸೀಸನ್ 3ರವರೆಗಿನ ವಿನ್ನರ್ ಹಾಗೂ ರನ್ನರ್ ಅಪ್ ಯಾರು, ಅವರಿಗೆ ಸಿಕ್ಕ ಹಣ ಎಷ್ಟು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ರಾಜಾರಾಣಿ ಸೀಸನ್ 1ರ ವಿನ್ನರ್ ಆಗಿ ನೇಹಾ ಗೌಡ ಹಾಗೂ ಚಂದನ್ ಅವರು ಇದ್ದು, ಇವರಿಗೆ 5 ಲಕ್ಷ ರೂಪಾಯಿ ಮೊತ್ತದ ಪ್ರೈಸ್ ಮನಿ ಸಹ ಸಿಕ್ಕಿತ್ತು. ಎರಡನೆಯದಾಗಿ ಇಶಿತಾ ಹಾಗೂ ಮುರುಘಾ ದಂಪತಿಗಳು ರನ್ನರ್ ಅಪ್ ಆಗಿದ್ದು, ಇವರಿಗೆ 2 ಲಕ್ಷ ರೂಪಾಯಿ ಮೊತ್ತದ ಪ್ರೈಸ್ ಮನಿ ಸಿಕ್ಕಿತ್ತು. ಮೂರನೆಯದಾಗಿ ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ಅವರು ಫಸ್ಟ್ ರನ್ನರ್ ಅಪ್ ಆಗಿದ್ದರು. ನಾಲ್ಕನೆಯದಾಗಿ ಹರಣಿ ಹಾಗೂ ಶ್ರೀಕಾಂತ್ ದಂಪತಿಗಳು ಸೆಕೆಂಡ್ ರನ್ನರ್ ಅಪ್ ಆಗಿದ್ದರು. ರಾಜಾರಾಣಿ ಸೀಸನ್ 2ರಲ್ಲಿ ಕಾವ್ಯ ಮಹಾದೇವ್ ಹಾಗೂ ಕುಮಾರ್ ಅವರು ವಿನ್ನರ್ ಆಗಿದ್ದು, ಇವರಿಗೆ 5 ಲಕ್ಷ ರೂಪಾಯಿ ಪ್ರೈಸ್ ಮನಿ ಸಹ ಸಿಕ್ಕಿತ್ತು. ಎರಡನೆಯದಾಗಿ ಸುಂದರ್ ಹಾಗೂ ವೀಣಾ ದಂಪತಿಗಳು ರನ್ನರ್ ಅಪ್ ಆಗಿದ್ದು, ಇವರಿಗೆ 2 ಲಕ್ಷ ರೂಪಾಯಿ ಮೊತ್ತದ ಪ್ರೈಸ್ ಮನಿ ಸಹ ಸಿಕ್ಕಿತ್ತು. ಮೂರನೆಯದಾಗಿ ರಜತ್ ಹಾಗೂ ಅಕ್ಷಿತಾ ಅವರು ಸೆಕೆಂಡ್ ರನ್ನರ್ ಅಪ್ ಆಗಿದ್ದರು. ರಾಜಾರಾಣಿ ಸೀಸನ್ 3ರ ವಿನ್ನರ್ ಆಗಿ ಮೇಘ ಹಾಗೂ ಸಂಜಯ್ ದಂಪತಿಗಳಿದ್ದು, ಇವರು 10 ಲಕ್ಷ ಮೌಲ್ಯದ ಚಿನ್ನದ ಕಿರೀಟ ಗೆದ್ದಿದ್ದಾರೆ. ಎರಡನೆಯದಾಗಿ ಅರ್ಜುನ್ ಯೋಗಿ ಹಾಗೂ ಸಾರಿಕಾ ದಂಪತಿಗಳು ರನ್ನರ್ ಅಪ್ ಆಗಿದ್ದು, ಇವರು 3 ಲಕ್ಷ ರೂಪಾಯಿ ಮೊತ್ತದ ಪ್ರೈಸ್ ಮನಿಯನ್ನು ಗೆದ್ದಿರುತ್ತಾರೆ. ಮೂರನೆಯದಾಗಿ ಪ್ರಿಯಾಂಕಾ ಕಾಮತ್ ಹಾಗೂ ಅಮಿತ್ ದಂಪತಿಗಳು ಸೆಕೆಂಡ್ ರನ್ನರ್ ಅಪ್ ಆಗಿದ್ದು, ಇವರು 1 ಲಕ್ಷ ರೂಪಾಯಿ ಮೊತ್ತದ ಪ್ರೈಸ್ ಮನಿಯನ್ನು ಗೆದ್ದಿರುತ್ತಾರೆ. ಸೊ ಇವಿಷ್ಟು ರಾಜಾರಾಣಿ ಸೀಸನ್ 1ರಿಂದ ರಾಜಾರಾಣಿ ಸೀಸನ್ 3ರವರೆಗಿನ ವಿನ್ನರ್ ಹಾಗೂ ರನ್ನರ್ ಅಪ್ ಯಾರು ಮತ್ತು ಅವರಿಗೆ ಸಿಕ್ಕ ಹಣ ಎಷ್ಟು ಎನ್ನುವುದರ ವಿವರವಾಗಿದ್ದು, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.